ಹ್ಞೂ.
ಹಲೋ.
ಹಲೋ.
ಏನ್ ಮಾಡ್ತಿದ್ಯಾ?
ಯಾಕೋ ಬಾಡಿ ನೋವು ಕಣೆ, ಮಲ್ಕೊಂಡಿದ್ದೇನೆ.
ಅಯ್ಯೋ ಹೌದಾ, ಏನಾಯ್ತು?
ಏನಿಲ್ಲ, ಹಿಂಗೆ ಹೊರಗಡೆ ಎಲ್ಲ ಹೋಗಿದ್ದೆ, ಜರ್ನಿ.
ಯಾರ ಹತ್ರ?
ಥೋ, ಯಾರ ಹತ್ರಕ್ಕೆ ಹೋಗೋನೆ, ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಸುತ್ತಕ್ಕೆ ಹೋಗಿದ್ದೆ ಕೆಲಸ.
ಮತ್ತೀಗ? ಹಾ ಹಾ.
ಹ್ಞೂ, ನಿನಗೆ ಬರೀ ಇವೇ ಬರ್ತಾವಲ್ಲ ನಿನಗೆ.
ಮತ್ತೆ ಬಾಡಿ ಎಲ್ಲ ಸ್ಟ್ರೆಸ್ ಆಗಿದೆ, ಪೇನ್ ಆಗಿದೆ ಅಂತ ಬಂದ್ರೆ.
ವಾಕಿಂಗ್ ಇತ್ತು, ಒಂದು 10 ಕಿಲೋಮೀಟ್ರ್ ವಾಕ್ ಮಾಡಿದೆ.
ಏನೋ ಬಿಡು. ಅಯ್ಯೋಯಪ್ಪ.
ಹ್ಞೂ, ಬಾರೆ ಕಾಲು ಕೈ ಹೊತ್ತು.
ಬಾರೋ, ಒತ್ತೀನಿ.
ಹ್ಞೂ, ಬಂದು ಇಲ್ಲಿ ಎಣ್ಣೆ ಹಚ್ಚಿ ಕಾಲು ಕೈಯೆಲ್ಲ ನೀವಿ.
ಅಷ್ಟೊಂದೆಲ್ಲ ಸೀನ್ ಇಲ್ಲ.
ಹಾಂ,
ಬಿಸಿ ಬಿಸಿ ಸುಡೋ ನೀರು ಕಾಲಿಕ್ಸಿ ಒಂದ್ 5 ನಿಮಿಷ.
ಅದೇ ನಾನು ಕಾಲು ಕಾಲು ಸುಡಾಕೊಡ್ಬೇಕು ಅಂತ ಮಾಡಿದ್ಯಾ?
ಅಂದ್ರೆ ಬಿಸಿ ಅಂದ್ರೆ ನೀನ್ ಸ್ಕಿನ್ ಟೋನ್ ಎಲ್ಲ ಏನದು ಬೆಂದೋಗೋ ತರ ಅಲ್ಲ.
ಮತ್ತೆ?
ವಿಕ್ಸ್ ಹಾಕಿ ಸ್ವಲ್ಪ ನಿನ್ಗೆ ಮಸಾಜ್ ಮಾಡಿ ಆಮೇಲೆ ಬಿಸಿನೀರಲ್ಲಿ ಕಾಲಿಟ್ಟು ಟವಲ್ ತಗೊಂಡು ಒರ್ಸಿ.
ಹ್ಞೂ, ಕೈ ಕಾಲು ಮಾತ್ರ ಮಸಾಜ್ ಮಾಡ್ತೀಯಾ?
ಇನ್ನೇನ್ ಮಾಡ್ಬೇಕು?
ಕೇಳಿದೆ ಅಷ್ಟೇ, ಅದು ಮಾತ್ರ ಮಾಡ್ತಿಲ್ಲ, ಬೇರೆ ಎಲ್ಲ ಮಾಡ್ತೀಯಾ ಅಂತ.
ಇಲ್ಲ ಪಾಪ, ಅದಕ್ಕೂ ಅಲ್ಲ, ಕೈ ಕಾಲ್ಗ್ ಮಾತ್ರ ತಾನೇ ಸ್ಟ್ರೆಸ್ ಆಗಿರೋದು, ಅದಕ್ಕೇನ್ ಸ್ಟ್ರೆಸ್ ಆಗೋ ತರ ಏನ್ ಮಾಡಿದೆ?
ನೀನು ಇರ್ತೀಯಲ್ಲ ಮುಂದೆ ಸ್ಟ್ರೆಸ್ ಎಲ್ಲ ಕಳ್ಕೊಳಕ್ಕೆ ಮಾಡೋಕ್ಕೆ.
ಹ ಹಾ.
ನೀನೇನು ಮಸಾಜ್ ಗಿಸಾಜ್ ಮಾಡಿದ್ರೆ
ಹ್ಮ್.
ಸ್ಟಡಿ ಆಗುತ್ತೆ,
ಹ್ಮ್.
ಕಂಟಿನ್ಯೂ ಮಾಡ್ಬೋದಪ್ಪ, ಆಟ ಆಡ್ಬೋದು.
ನಂಗೇನ್ ಯಾವಾಗ್ಲೂ ಆಟಾಡಕ್ ಇಷ್ಟಾನೇ.
ಹ್ಞೂ,
ಅದಕ್ ಆಯಿಲ್ ಮಸಾಜ್ ಮಾಡಿದ್ರೆ ನನಗ್ ಫೀಲೇ ಆಗಲ್ವಲ್ಲ.
ಮತ್ತಿನ್ನೇನು ಮಾಡ್ತೀಯ?
ಫಸ್ಟ್ ನಾರ್ಮಲ್ ಆಗಿ ನಮ್ ಪ್ರೊಸೆಸ್ ಸ್ಟಾರ್ಟ್ ಆದ್ಮೇಲೆನೆ ಅದಕ್ ಮಸಾಜ್ ಮಾಡ್ಬೇಕು ಅನ್ಸೋದು. ಅದಕ್ ಫಸ್ಟನೆ ಮಸಾಜ್ ಮಾಡ್ಬಿಟ್ರೆ ಅದಿ ಸ್ಟಡಿಯಾಗಿ ನಿಂತ್ಕೊಬಿಟ್ರೆ ನಾನ್ ಏನ್ ಮಾಡ್ಲಿ?
ಏನು ಮಾಡ್ತೀಯ, ಅದ್ರ ಜಾಗಕ್ಕೆ ಅದನ್ನು ಕೂರಿಸ್ಬಿಡ್ಬೇಕಷ್ಟೆ.
ಹಾ, ನಂಗದ್ ಇಷ್ಟ ಆಗಲ್ಲ.
ಹ್ಞೂ, ಮತ್ತೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು?
ಫಸ್ಟು ಅದೇ ನಾರ್ಮಲ್ ಹಗ್ಗಿಂದ ಸ್ಟಾರ್ಟ್ ಮಾಡ್ಬೇಕು, ಆಮೇಲೆ ಸ್ಟೆಪ್ ಬೈ ಸ್ಟೆಪ್.
ಹಾಂ,
ಆಮೇಲೆ ಫೈನಲ್ ಅಲ್ಲಿ ಇದು ಬರ್ಬೇಕು, ಆಮೇಲೆ ಸ್ಯಾಟಿಸ್ಫೈ ಆಗ್ಬೇಕು, ಸುಮ್ನೆ ಮಲ್ಕೋಬೇಕು.
ಸುಮ್ಮನೆ ಮಲ್ಕೋಬೇಕಾ?
ಹ್ಮ್.
ತಪ್ಕೊಂಡು ಮಲ್ಕೋಬೇಕು ತಾನೆ.
ಯಾಕೆ ಅಲ್ಲೇ ಇಟ್ಕೊಂಡ್ ಮಲ್ಕೋಬಿಡು ಸುಮ್ನೆ.
ಅದು ಅಲ್ಲೇ ಇಟ್ಕೊಂಡ್ರು ಇರಲ್ಲ ಬಿಡು, ಆಚೆ ಬಂದ್ಬಿಡುತ್ತೆ ಎಲ್ಲ ಮುಗಿದ್ಮೇಲೆ.
<laughs> ಮತ್ತೆ
ಹಾಂ,
ತರ್ಲೆ ಮಾತ್ ಮಾತಾಡ್ತಿದ್ಯಲ್ಲ ಈ ನಡುವೆ ನೀನು ತುಂಬಾ.
ನೀನೇ ಮಾತಾಡ್ತಿರೋದು.
ನೀ ತಾನೇ ಕಾಲು ಒತ್ತು ಬಾ ಅಂತ ಕರೆದಿದ್ದು.
ಹ್ಞೂ, ಈಗ ಬಾಡಿ ಪೇಯ್ನ್ ಆಗಿದೆ, ಬಾ ಒತ್ತು ಅಂತ ಕರೆದ್ನಪ್ಪ.
ಹ್ಮ್.
ಹ್ಞೂ,
ಸರ್, ನನ್ಗೂ ಬಾಡಿ ಪೇನ್ ಆಗಿದೆ, ನಂಗೂ ಒತ್ತು ಬಾ.
ಸರಿ ಆಯಿತು ಬಾ ಇಬ್ಬರು, ನೀನು ನನಗೆ ಒತ್ತು, ನಾನು ನಿಂಗೆ ಒತ್ತುತ್ತೀನಿ.
ಅದೇನು ನಂದು ನಿಂದು ಆಪೋಸಿಟ್ ರಿಯಾಕ್ಷನ್ ಆಗಿ ಮಾಡ್ತೀವಲ್ಲ ಹಂಗ.
ಹ್ಞೂ,
ಹ್ಮ್.
ಫುಲ್ಲು ಎಣ್ಣೆ ತಗೊಂಡು.
ಹ್ಮ್. ಎಣ್ಣೆ ಒಳಗಡೆ ನಿಂದು ನದ್ದಿ.
ಏ ಛೀ, ಅಲ್ಲ ಕೇಳಿಸ್ಕೊ ಫಸ್ಟು.
ಹಾ.
ನಿನ್ನ ಕುತ್ತಿಗೆ ತವಿಂದ ಎಣ್ಣೆ ಲೈಟಾಗಿ ಸುರಿದು ಬಿಟ್ಟು ಕಾಲು ತನಕ,
ಹ್ಮ್. ಹ್ಮ್.
ಮೇಲಿಂದ ಒಂಚೂರು ಚೂರೇ ಚೂರು ಚೂರೇ ರಬ್ ಮಾಡಿಕೊಂಡು,
ಹ್ಮ್.
ಹಂಗೆ ಫುಲ್ಲು ಬಲೂನೆಲ್ಲ ಶೇಕ್ ಮಾಡಿಸ್ಕೊಂಡು,
ಹಾ.
ಹಂಗೆ ಕೆಳಗೆ ಬಂದು
ಹ್ಮ್. ಹ್ಮ್.
ಒಕ್ಲ ಇದೆಯಲ್ಲ ಒಕ್ಲ,
ಹಾ.
ಅದರಲ್ಲಿ ಆಟ ಆಡಿಕೊಂಡು
ಹ್ಮ್.
ಹಂಗೆ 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 ಎಲ್ಲ ಮಸ್ತಿ ಮಾಡೋದು.
ಆ, ಛೀ, ಮತ್ತಿನ್ನೇನು
<laughs> ಹೇಳು,
ಬಿಟ್ರೆ ಎಲ್ಲ ಪ್ರೋಸೆಸ್ ಹೇಳ್ಬಿಡ್ತೀಯ.
ನೀನೇ ಹೇಳ್ತಿರೋದು, ನಾನು
ನಾನೇನು ಅದೇ ಇವಾಗ
ಏನದೇ ಇವಾಗ?
ಮುಟ್ ನೋಡ್ಕೊಂಡಂಗ್ ಕೊಡ್ತೀನಿ ನೋಡು.
ಏನ
ಹ್ಮ್. ಏನಿಲ್ಲ ಬಿಡು.
ಏನನ್ನ ಮುಟ್ಟಿ ನೋಡ್ಕೊಳಂಗೆ?
ಕಜಾಯ.
ಹ್ಞೂ,
ಹ್ಮ್.
ನಾನು ಕೊಡ್ತೀನಲ್ಲ ಟಪ್ ಟಪ್ ಅಂತ ನಿನಗೆ.
ಹ್ಮ್.
ಹ್ಞೂ,
ಆ ಸೌಂಡ್ ಕೇಳಕ್ಕೂ ಚೆನ್ನಾಗಿರುತ್ತೆ ಅಲ್ವಾ?
ಏನೋ ಗೊತ್ತಿಲ್ಲ, ನೀನೆಲ್ಲ ಸೌಂಡ್ ಕೇಳಿಸ್ಕೊಳ್ಳೋದು.
ನೀನು ಕಿವಿಗೆ ಹತ್ತಿ ಇಕ್ಕೊಂಡಿರ್ತೀಯ ಇಲ್ಲ ನಂದೇನಾದ್ರು ಇಕ್ಕೊಂಡಿರ್ತೀಯ?
ಇಲ್ಲ, ನಾನು ಸೌಂಡ್ ಮಾಡ್ತಾ ಇರ್ತೀನಲ್ಲ.
ಓಹೋ.
ಹ್ಞೂ,
ಏನ್ ಗೊತ್ತಾ?
ಏನು?
ಆ ಟೈಮಲ್ಲಿ
ಹಾಂ
ಆ ಟೈಮಲ್ಲಿ ನಿನ್ ಕುತ್ತಿಗೆ ಕಚ್ಬೇಕು ಅನ್ಸುತ್ತೆ.
ಹಾಂ, ಬರೀ ಕಚ್ ಕಚ್ ಮಾಡೋಗ್ಬಿಡು ಬಂದಾಗೆಲ್ಲ ನೀನು.
ಹ್ಮ್.
ಹ್ಞೂ,
ಯಾಕೆ ನಾಳೆ ದಿವಸ ಕಾಲೇಜಿಗೆ ಬಂದಾಗ ಏನೋ ಮಚ್ಚ ನಿಮ್ ಹುಡ್ಗಿ ಏನೋ ಮಾಡಿದ್ದಾಳೆ ಅಂತ ಎಲ್ಲ ಅನ್ಸ್ಕೊಬೇಕಾ?
ನೀನು ಯಾವಾಗಲೂ ಅದೇ ತಾನೇ ಮಾಡೋದು, ಕಚ್ ಮಾಡೋಗ್ತೀಯ ಬಂದಾಗೆಲ್ಲ.